ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಎಸ್ ಕೆ ಬಾಲಕರ ಪ್ರೌಢಶಾಲೆ ತಾಳಿಕೋಟೆಯಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ ಶ್ರೀ ಜೆ.ಎಸ್. ಕಟ್ಟಿಮನಿ, ಮುಖ್ಯ ಅತಿಥಿಗಳಾಗಿ ಜೆ.ಟಿ. ಘೋರ್ಪಡೆ ಹಿರಿಯ ಪತ್ರಕರ್ತರು, ಅತಿಥಿಯಾಗಿ ಎ.ಎಚ್. ಹೂಗಾರ್ ಗುರುಗಳು, ಶ್ರೀ ಎಸ್.ಆರ್. ಬೂದಿಯಾಳ, ಪ್ರಧಾನಮಂತ್ರಿ ಕುಮಾರ್ ವೀರೇಶ್ ಹಿರೇಮಠ, ಶ್ರೀ ಎಸ್.ಜಿ. ರಾಠೋಡ್ ನಿರೂಪಿಸಿದರು. ಶಾಲಾ ಸಂಸತ್ತು ಕಾರ್ಯದರ್ಶಿ ಶ್ರೀ ಸುನಿಲ್ ಪಾಟೀಲ್ ಸ್ವಾಗತಿಸಿದರು. ಶ್ರೀಮತಿ ಶ್ರುತಿ ಮುಖಿಯಾಳ, ಹಲವಾರು ವಿದ್ಯಾರ್ಥಿಗಳು, ಗುರುಗಳು, ಗುರುಮಾತೆಯರು ಉಪಸ್ಥಿತರಿದ್ದರು. ವರದಿ ನಜೀರ್ ಚೋರ್ಗಸ್ತಿ, DMS voice, Talikoti, ನಿಮ್ಮದೇ ಧ್ವನಿ.
ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ನೀನಿಟ್ಟ ಕಾಯ, ಆ, ನೀನಿಟ್ಟ ಕಾಯ.
ಹಿರೇಮಠ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಈ ಒಂದು ಇಂದು ಮಕ್ಕಳ ತಾವೆಲ್ಲ ಮಕ್ಕಳಿಗೆ ಸಿಹಿ ಯಾವ ರೀತಿಯಾಗಿ ಅದು ಕೇಕ್ ಸಿಹಿಯಾಗಿರ್ತದ, ಹಾಗೆ ತಾವೆಲ್ಲ ಮಕ್ಕಳು ಸಿಹಿ ಸಿಹಿಯಾಗಿ, ಖುಷಿ ಖುಷಿಯಾಗಿ, ಸಂತೋಷದಿಂದ ತಾವು ತಮ್ಮ ವಿದ್ಯೆಯನ್ನ ಈ ಒಂದು ಎಸ್.ಕೆ. ಪ್ರೌಢಶಾಲೆಯಲ್ಲಿ ಪಡೆದುಕೊಳ್ಳಬೇಕು. ನಮ್ಮ ಉಪಪ್ರಾಚಾರ್ಯರು ಆ ಒಂದು ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಆ ಒಂದು ವಿದ್ಯಾರ್ಥಿಗೆ ಸಿಹಿ ಹಂಚುವುದರೊಂದಿಗೆ ಈ ಒಂದು ಕಾರ್ಯಕ್ರಮದ ಚಾಲನೆ ನಡೀತಾ ಇದೆ. ಮಕ್ಕಳೆಲ್ಲ ಚಪ್ಪಾಳೆಯೊಂದಿಗೆ ಖುಷಿಯಾಗಿ.
ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಅವರಿಗೆ ನಮ್ಮ ಎಸ್.ಕೆ. ಪ್ರೌಢಶಾಲೆಯ ಗಣಿತ ಶಿಕ್ಷಕರಾದಂತಹ ಶ್ರೀ ಎಸ್.ಎಸ್. ಪಾಟೀಲ್ ಗುರುಗಳು ಪುಷ್ಪಾರ್ಪಣೆಯನ್ನು ಮಾಡುತ್ತಾರೆ.